ನಮ್ಮ ಕನ್ನಡದ ಹಿರಿಯ ನಟರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ ಶಬ್ದವೇದಿ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಮೇಕಪ್ ಮೆನ್ನ ಎರಡನೇ ಬ್ರಹ್ಮ ಅಂತ ಕರೀತಾರೆ. ಸೊ ಫಸ್ಟ್ ಮೂವಿ ನಂದು ಅರ್ಧಾಂಗಿ ಅಂತ, ಅಭಿನಯ ಮತ್ತು MD Kaushik ಮಾಡಿದ್ದೀವಿ. ಕಷ್ಟದ ಸಿಚುವೇಶನೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಭವ್ಯ ಮೇಡಮ್ಮು ನಿಂತ್ಕೊಂಡ್ರು, ಸುಹಾಸಿನಿ ಅವ್ರು ನಿಂತ್ಕೊಂಡಿದ್ರು. ಇವತ್ತಿಗೂ ಮರೆಯೋಕ್ಕಾಗೋದೇ ಇಲ್ಲ ಅವ್ರನ್ನೆಲ್ಲ. ನಿಮಗೆ ಡೈಲಿ ಒಂದು 150 ರೂಪಾಯಿ ಕೊಡ್ತೀನಿ. ಸೂಪರ್ ಸ್ಟಾರ್ ದರ್ಶನ್ ಅವರು ಕ್ಯಾಮ್ರಾ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ರು ಆ ಫಿಲಮಲ್ಲಿ. ನಾನು ಅವರು ಒಂದೇ ರೂಮಲ್ಲಿ ಇರ್ತಿದ್ದಿತ್ತು. ನಮ್ಮ ಜೊತೆಲಿ ಇದ್ದವರು ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂದರೆ ಒಂದು ಖುಷಿನೇ ಅಲ್ವಾ ಅದು. ಅವರು ತುಂಬ ಕಷ್ಟಪಟ್ಟಿದ್ದಾರೆ ಮೇಡಮ್. ದರ್ಶನ್ ಸರ್ ತುಂಬ ಕಷ್ಟಪಟ್ಟು ಆ ಒಂದು ಹಂತಕ್ಕೆ ಬರೋಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. 20 ವರ್ಷ ಕಷ್ಟಪಟ್ಟಿದ್ದೀನಿ.
ಚೀಫ್ ಮೇಕಪ್ ಆರ್ಟಿಸ್ಟ್
ಆಗೋದಕ್ಕೇ ಕಷ್ಟಪಡಬೇಕು. ಅವಾಗ ನಮಗೆಲ್ಲ 10 10 15 ಟವಲ್ಗಳು ಕೊಡೋರು, ಟವಲಲ್ಲಿ ಮೇಕಪ್ ತೆಗಿತಿತ್ತು. ಇವಾಗೇನು ಟಿಶ್ಯೂ ಪೇಪರು ಎಲ್ಲ ಬಂದಿದೆ ಇವಾಗ. ಆವಾಗ ಕೊಬ್ಬರಿ ಎಣ್ಣೆ ಕೊಟ್ಟು ಇವತ್ತಿಗೂ ಅದು ಮೇಕಪ್ ತೆಗೆಯೋದು ಭಾಳ ಸುಲಭ. ಅದು ಇಂಡಸ್ಟ್ರಿಯಿಂದ ಸುಖನೇ ಇದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ. ಇವತ್ತು ಕೃತಜ್ಞತನಾಗಿದ್ದೀನಿ ನಾನು ಸಿನಿಮಾ ಇಂಡಸ್ಟ್ರಿ.